Everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬಂದು ಸ್ಪೆಷಲ್ ಡೇ, ಫಾದರ್ಸ್ ಡೇ ಬೇರೆ. ಹಾಗೆ ಸ್ವಲ್ಪ ನಂದೀಶ್ವರೆಲ್ಲ ಹೋಗ್ತಾ ಇದ್ದಾರೆ. ಹಾಗಾಗಿ ಸಿಂಪಲಾಗಿ ಬರ್ಡೇ, ನಾವು ಬರ್ಡೇ ಅಂತೀನಿ, ಫಾದರ್ಸ್ ಡೇನ ಸೆಲೆಬ್ರೇಟ್ ಮಾಡಿಬಿಟ್ಟು ಆಮೇಲೆ ಫಂಕ್ಷನ್ಗೆ ಹೋಗೋಣ ಅಂತ. ನಾವೊಂದು ಸೀಮಂತಕ್ಕೆ ಹೋಗಬೇಕು, ನಂದೀಶ್ವರನ ಗುರುಪ್ರವೇಶಕ್ಕೆ ಹೋಗಬೇಕು. ಅಲ್ಲ, ದೇವ್ರು ಕರೆಸ್ತಾ ಇದ್ದಾರೆ ನಮ್ಮವ್ರ ಮನೇಲಿ, ಅಲ್ಲಿಗೆ ಹೋಗಬೇಕು. ಬನ್ನಿ, ಈಗ ಕ್ವಿಕ್ಕಾಗಿ ಹೊರಡೋಣ, ಟೈಮ್ ಆಗಿಬಿಟ್ಟಿದೆ. ಇರಿ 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 ಇರು. ನಾನು ಹಿಡ್ಕತೀನಿ, ನಾನು ಹಿಡ್ಕತೀನಿ. ಹುಡುಗು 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 ಅಪ್ಪಂಗೆ ಹೇಳು. ಹಾಂ, ನಡಿ ನಡಿ, ಆಯ್ತು ಬಾರೋ. ಹಾಂ ಹಾಂ, ರಕ್ಷಿ ಮುತ್ತೆ ಮುತ್ತೆ, ರಕ್ಷಿ ಮುತ್ತೆ ಮುತ್ತೆ ಕಣ. ಲೈಟ್ ಹಾಕ್ ರಕ್ಷಿ.
ನೀನ್ ನಿಮ್ಮ ಅಪ್ಪನ್ ಕಟ್ ಮಾಡ್ಸಲ್ವ ಕೇಕು? ಕತ್ಲೆ ಯಾಕೆ ಮಾಡ್ತಾರೆ?
ಮತ್ತೆ ಹೇಳಿ ನೀನು ಅಕ್ಕನೋ ತಮ್ಮ. ಹ್ಞೂ ಹಾಂ.
ಹ್ಯಾಪಿ ಫಾದರ್ಸ್ ಡೇ ಹೇಳು, ಹ್ಯಾಪಿ ಫಾದರ್ಸ್ ಡೇ ಅಂತ ಹೇಳು.
ಹೇಳ್ ರಕ್ಷಿ.
ಅವ್ನು ಹೇಳಲ್ಲ, ಅವ್ರು ಓದನ್ ಕೊಡ್ತಾನೆ, ಅವ್ನು ಕೊಡ್ತಾನೆ ಅಷ್ಟೇ.
ಬಾಯ್ ಬಿಟ್ಟು ಏನೂ ಮಾತಾಡಲ್ಲ. ಕ್ಲಾಸಲ್ಲಿ ಹಿಂಗೆ ಮಾಡ್ತಾನೇನೋ ಅಲ್ವಾ?
ಅದಕ್ಕೆ
ಮಾತಾಡ್ಬೇಕು ಕಣೋ ರಕ್ಷಿ.
ಹೋಗ ಅಪ್ಪನ ಜೊತೆ ನೀನು ಕೇಕ್ ಕಟ್ ಮಾಡೋ.
ಬರ ಓದಿ ಅವನು ಅಂತಾನೆ.
ಅವನು ಮದರ.
ಫಾದರ್ ಆಗಿಲ್ಲ ಕಣ್ಣಂಟಿ.
ರಕ್ಷಿಯ ಫಾದರ್ಗೆ.
ಲೋಚನ್.
ಏ, ನಿಮ್ ಫಾದರು ಅವ್ರ ಮದರ್ಗೆ ತಿನ್ಸುನ.
ಎಲ್ಲ.
ಭಾರಿ ಮೇಂಟೈನ್, ತುಂಬಾ ಮೇಂಟೈನ್ ಮಾಡ್ತಾರೆ.
ಅಪ್ಪನ್ ತಿನ್ಸಪ್ಪ.
ಸಾಕು ಸಾಕು ರೀ, ಅವ್ನು ಗೊಸಿ ಕೊಡ್ರಿ ಸಾಕು.
ಅಗ್ಯ.
ಹುಷಾರಿರ್ಬೇಕು.
ಹಾಂ, ಅಪ್ಪಂಗೆ ತಿನ್ಸಪ್ಪ, ಅಪ್ಪಂಗೆ. ಈಗ ಹೇಳು, ಅಪ್ಪಂಗೆ ಹೇಳಲೇ ಒಂಚೂ. ಹಾಂ.
ಹಾಂ, ಅಷ್ಟೇ.
ಅಷ್ಟೇ ಅಷ್ಟೇ ಅದು. ಫಾದರ್ ಆಗಿದ್ದಾರಲ್ಲ ನಿಮ್ಮ ತಮ್ಮ, ಅದಕ್ಕೆ.
ಪೆಟ್ಟಿ ಅಂಗಡಿ ಕಂಪ್ಲೇಂಟ್ ಮಾಡ್ಕೊಂಡ್ಬಿಟ್ಟಿದ್ಯಾಲೇ. ಹಾಂ ಹಾಂ ಹ್ಞೂ.
ರಕ್ಷಿ ನಾನು ಹಿಂದಿನ ದಿನನೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ನೆಕ್ಸ್ಟ್ ಡೇ ಅವ್ರು ಫುಲ್ಲು ಬ್ಯುಸಿ ಆಗಿಬಿಡ್ತಾರೆ ಅಂತ ಹೇಳಿಬಿಟ್ಟು. ಅದಕ್ಕೆ ನೆನೆ ಅವ್ರು ಹೋಗಬೇಕಾದ್ರೆ ನೆನೆನೆ ಬೆಳಗ್ಗೆನೇ ಬೇಗ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಸಂಜೆ ಅವರು ಇನ್ನೂ ಒಂದು ಫಂಕ್ಷನ್ಗೆ ಹೋಗಬೇಕಿತ್ತು, ಮನೆಗೆ ಬರ್ತಾರೋ ಏನೋ ಬೆಂಗಳೂರಿಂದ ಅಂತ ಹೇಳಿಬಿಟ್ಟು ನಾನು ರಕ್ಷಿ ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ಹೇಳಿ, ಹೆಂಗೂ ಚಿಕ್ಕಮ್ಮರೆಲ್ಲ ಬಂದಿದ್ರಲ್ಲ, ಹಾಗಾಗಿ ಫಾದರ್ಸ್ ಡೇ ಸೆಲೆಬ್ರೇಷನನ್ನು ಮಾಡಿಬಿಟ್ವಿ. ಹೆಂಗೂ ಚಿಕ್ಕಮ್ಮರಿದ್ರಲ್ಲ, ಸರಿ ಹೋಗ್ಬಿಡುತ್ತೆ, ಆಮೇಲೆ ನಾವಿಬ್ಬರೇ ಇರ್ತೀವಿ ಅಂತ ಹೇಳಿಬಿಟ್ಟು ಅದೆಲ್ಲ ಮುಗಿಸ್ಕೊಂಡು ಕರೆಕ್ಟ್ ಟೈಮ್ಗೆ ನಾವು ಸೀಮಂತಕ್ಕೆ ಬಂದ್ವಿ. ಇನ್ನೂ ಕೂರಿಸಿರಲಿಲ್ಲ.
ಅತ್ತಿಗೆ ಆಗಬೇಕು ಇವರು, <laughs> ಅಣ್ಣ ಅವರು, ಇವರು ಅತ್ತಿಗೆ. ಇನ್ನು ಕೂರಿಸಿರ್ಲಿಲ್ಲ, ನಾವು ಬಂದ್ವಿ. ಆಮೇಲೆ ಒಂದು 5 ನಿಮಿಷ ಆದಮೇಲೆ ಅವರನ್ನು ಕೂರಿಸಿದ್ದಾರೆ. ಕೂರಿಸ್ಬಿಟ್ಟು ಇವಾಗ ನಮ್ಮಣ್ಣ ಹಾರ ಎಲ್ಲ ಹಾಕಿ ಅವ್ರಿಗೆ ಅರ್ಶಿನ ಕುಂಕುಮ ಇಡ್ತಾ ಇದ್ದಾರೆ.
ಹಾಗೆ ಈ ಕಡೆ ನೋಡಿ, ಇಲ್ಲಿ ನೋಡಿ.
ಇಲ್ಲಿದ್ದೀನಿ.
ಹಾಂ,
ಅವಳು ನಿಶುನು ಮಾಡಿಬಿಡ್ಲಿ ಬಿಡು, ಆಮೇಲೆ ಜೊತೆಲಿ ಎಲ್ಲರೂ ನಾವು ಫೋಟೋ ತೆಕ್ಕೊಂಬಿಡೋಣ.
ಹಾಗೆ ಈ ಕಡೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಆ ಮೂರು ತಟ್ಟೆನೇ ಮುಡಿಸ್ಬಿಡು ನಿಶು. ತೂಕ ಏನಿಲ್ಲ, ಕೆಳಗಡೆ ಸ್ವಲ್ಪ ಉಟ್ಕೊಂಬಿಟ್ಟು.
ಅದಕ್ಕೆ ಅವನೇ ಎತ್ಕೋತಾರದು ಎಲ್ಲರೂ.
ಹಾಂ, ಭಯ ಹಂಗಲ್ಲ, ಉಟ್ಕೊಂಬಿಟ್ಟವು ಅಂತ ಭಯ.
ತೂಕ ಯಾರೋ ಮುಟ್ತಿರ್ಲಿಲ್ಲ ಅವರು.
ಎತ್ತಕ್ಕೆಲ್ಲ ಎತ್ತುತ್ತಾರೆ, ಅದು ಆ ಥರ ಆಗಬಾರ್ದಲ್ವ ಅಂತ ಅಷ್ಟೆ.
ಅದು ಯಾಕೋ ಅವ್ರ ಅವಾಗಿಂದ ಅದನ್ನೇ ಕಾಯ್ತವ್ರೆ.
ನೋಡ್ದ ಒಂದು ಹಂಗೆ ಉದ್ರ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಓಕೆ, ಇಲ್ಲಿ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ, ಇಲ್ಲಿ ನೋಡಿ.
ಕೀರ್ತಿ, ಆ ಕಡೆ ನೋಡು. ಹಾಂ.
ಹಾಂ, ಓಕೆ.
ಹ್ಞೂ, ಅದನ್ನೇ ಮುಟ್ಸಮ್ಮ ಸಾಕು.
ಅವರು ಫೋರ್ಸ್ ಎಲ್ಲ ಒಂದೇ ತರ ಬೀಳ್ತವೆ, ಎಲ್ರು ಎತ್ಕೊಳ್ಳಿ ಅಂತ ಐಡಿಯಾ.
ಬೇಲ್ ಒಂದು ಕಡೆಯಿಂದನೇ ಹಾಕು ನಿಶು, ಒಂದು ಸೈಡ್ಗೆ ಹಾಕು. ಆಯಿತಾ? ಮೂರು ಪ್ಲೇಟು ಕೊಟ್ಟು. ಹಾಂ, ಬರಮ್ಮ.
ಸರಿ.
ಹ್ಞೂ, ಐದು ಜನ ಆಯ್ತು ನಿನಗೆ.
ಹಾಗೆ ಈ ಕಡೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾಗೆ ಇಡಿ.
ಇನ್ನು ಕುಂಕುಮ ಇಟ್ಬಿಟ್ಟು ಇದನ್ನ ಕೊಟ್ಟು.
ನಿಶು, ಈ ಕಡೆ ಎಲ್ಲ ಹಿಡಿಬೇಕಾ?
ಇವಾಗ ಎಲ್ಲರೂ ಅವ್ರಿಗೆ ಅರಿಶಿನ ಕುಂಕುಮ ಇಟ್ಟು ಆಶೀರ್ವಾದ ಮಾಡಿ ಆದಮೇಲೆ ಚಿಕ್ಕಮ್ಮರೆಲ್ಲರೂ ಒಂದು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳಿದ್ರು. ಹಾಗಾಗಿ ಎಲ್ಲರೂ ಫೋಟೋಸ್ ತೆಗೆಸ್ಕೊಂಡ್ವಿ. ಮಳೆ ಬೇರೆ ಬರೋ ಥರ ಆಗ್ಬಿಟ್ಟಿತ್ತು. ಊಟ ಮಾಡಿಕೊಂಡು ಬೇಗ ಹೊರಡೋಣ ಅಂಥೇಳಿ ಊಟಕ್ಕೆ ಬಂದ್ವಿ. ನಾನು ಚಿಕ್ಕಮ್ಮ ಎಲ್ಲರ ಜೊತೆಲಿ ಊಟಕ್ಕೆ ಕುತ್ಕೊಂಡ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಬೆಳಗ್ಗೆ ಹೋಗಿ ಒಂದು ಫಂಕ್ಷನನ್ನು ಅಟೆಂಡ್ ಮಾಡಿ ಬಂದು ಮಳೆ ಬೇರೆ ಬರೋ ಥರ ಆಗಿತ್ತು. ಹೊಲ್ದತ್ರ ಹೋಗಿ ಹಸುನೆಲ್ಲ ಮೇಯಿಸ್ಕೊಂಡು ಬಂದು ಎಲ್ಲ ಆಯಿತು. ಅಲ್ಲಿ ಕರ್ದು ಹಾಕಿ ಎಲ್ಲ ಡ್ಯೂಟಿ ಮುಗೀತು. ಆ್ಯಕ್ಚುಲಾಗಿ ಏನಂದರೆ ನಂದೀಶ್ ಅವರು ಇನ್ನೊಂದು ಮದುವೆ ಇತ್ತು. ಒಂದು ನಿಮಿಷ. ಆ್ಯಕ್ಚುಲಾಗಿ ಒಂದು ಮದುವೆ ಇತ್ತು. ನಾವು ನಂದೀಶ್ ಅವರು ಹೋಗ್ತಾರೆ ಅಂತ ಸುಮ್ಮನೆ ಆದ್ವಿ. ಅಂದರೆ ಅವರು ಬರ್ತಾರೆ, ಅವ್ರು ಹೇಳಿದ್ದು ನಾವು ಗಾಡೀಲಿ ಹೋಗೋಣ ಅಂತ ಹೇಳಿದರು ಫಸ್ಟು. ಈಗ ನೋಡಿದ್ರೆ ಮಳೆ ಬೇರೆ ಬರೋ ಥರ ಆಗಿದೆ. ಅದಕ್ಕೆ ಅವ್ರು ಏನು ವೆಹಿಕಲ್ ಮಾಡಿದಾರೋ ಅಲ್ಲಿ ಚೇರ್ ಮೇಲೆ ಆಯ್ತು ನೋಡಿ ಟವಲು, ಅವ್ರು ಏನು ವೆಹಿಕಲ್ ಮಾಡಿದಾರೋ ಅದರಲ್ಲೇ ಹೋಗಿ ಬಂದುಬಿಡೋಣ ಅಂತ ಹೇಳಿ ಇವಾಗ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸಡನ್ ಪ್ಲ್ಯಾನು. ನಾವು ಇಷ್ಟೊತ್ತವರೆಗೂ ಗಾಡೀಲಿ ಹೋಗೋದು ಅಂತಲೇ ಸುಮ್ಮನೆ ಆಗಿಬಿಟ್ಟಿದ್ವಿ. ಇವಾಗ ಹೋಗೋದಕ್ಕೆ ರೆಡಿ ಆಗಬೇಕು. ಒಂದೇ ದಿನ ಎಲ್ಲ ಫಂಕ್ಷನೂ ಅಟೆಂಡ್ ಮಾಡೋದು ಅಂದರೆ ಸ್ವಲ್ಪ ಬೇಜಾರಿನ ಕೆಲಸ ಮತ್ತು ಹಿಂಸೆ ಕೆಲಸನೂ ಸುಧಾ ಹೌದು. ಇವಾಗ ರೆಡಿ ಆಗಬೇಕು. ರೆಡಿಯಾಗಿ ನಾವು ಹಿಂಗೆ ಹೋಗ್ತೀವಿ. ನಂದೀಶ್ ಅವರು ಬೆಂಗಳೂರಲ್ಲೇ ಇನ್ನೂ ಇದ್ದಾರಂತೆ. ಅವರು ಆನ್ the way ಹಂಗೆ ಬಂದು ನಾನು ಜಾಯ್ನ್ ಆಗ್ತೀನಿ, ನೀನು ಹಿಂಗೆ ಬಾ ಅಂತ ಹೇಳಿದರು. ಹುಲ್ ನೋಡಿ ಎಲ್ಲೋಗಿ ಸಿಗಾಕ್ಬಿಟ್ಟಿದೆ ಕೂದಲಲ್ಲಿ. ಹುಲ್ ಕಟ್ ಮಾಡ್ತಾಯಿದ್ನಲ್ಲ ಅದೆಲ್ಲ ಹೋಗಿ ಸಿಗಾಕೊಂಡಿದ್ದೆ. ಇವಾಗ ಮತ್ತೆ ರೆಡಿ ಆಗಬೇಕು. ಇವಾಗ ಸೀರೆನೇ ಹಾಕೋಬೇಕು. ಬೆಳಗ್ಗೆ ಹೆಂಗೋ ಡ್ರೆಸ್ ಹಾಕ್ಕೊಂಬಿಟ್ಟಿದ್ದೆ. ಇವಾಗ ಸೀರೆ ಹಾಕ್ಕೊಂಡು ಕ್ವಿಕ್ಕಾಗಿ ರೆಡಿಯಾಗಿ ಹೊರಡೋಣ. ಇನ್ನೇನು ಬರೀ ರೆಡಿ ಆಗೋದು ಹೋಗೋದು, ರೆಡಿ ಆಗೋದು ಹೋಗೋದು ಇದೇ ಆಗ್ಬಿಟ್ಟಿದೆ.
ನಮ್ಮ ಅಮ್ಮನ ಅದೇ ಕೆಲಸ ಫ್ರೆಂಡ್ಸ್.
ಇನ್ನೇನಪ್ಪ ಮಾಡೋದು, ನಿಮ್ಮಪ್ಪ ಬನ್ನಿ ಬನ್ನಿ ಅಂತ ಹಿಂಸೆ ಕೊಟ್ಟರೆ ಹೋಗ್ಲೇಬೇಕಲ್ಲ.
That is a correct route.
ಇವಾಗ ರೆಡಿಯಾಗಿ ಹೊರಡೋಣ. ರಕ್ಷಿ ಇವತ್ತು ನೋಡಿ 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 ಫ್ರೆಂಡ್ಸ್, ಏನು ಗೊತ್ತಾ, ರಕ್ಷಿ ನನ್ನ ಮದರ್ಸ್ ಡೇಗೂ ಕೇಕ್ ಕಟ್ ಮಾಡಿಸಿಲ್ಲ, ನನ್ನ ಬರ್ಡೇಗೂ ಕೇಕ್ ಕಟ್ ಮಾಡಿಸ್ಲಿಲ್ಲ. ಇದು ಮೋಸ ರಕ್ಷಿ, ಮೋಸ ತಾನೇ ಇದು. ಇವತ್ತು ಮಾತ್ರ ಫಾದರ್ಸ್ ಡೇಗೆ ಅಮ್ಮ ಕೇಕ್, ನಾನು ಹೇಳಿದ್ಮೇಲೆ ಹಂಗಂದ, ಅಮ್ಮ ಫಾದರ್ಸ್ ಡೇ ಕಣೋ ಅಂದರೆ, ಅಮ್ಮ ಹಂಗಾರೆ ಕೇಕ್ ತೊಗೊಂಡೋಗ್ಬಿಡೋಣನಮ್ಮ ಅಂತ ಅಂದ. ಓ ಬಂದು ನನ್ನ ಬರ್ಡೇಗೇನೋ, ಬರ್ಡೇಗೆ ಏನಾಗಿತ್ತು, ನಂದೀಶ್ ಅವರೇ ಇರಲಿಲ್ಲ. ಮತ್ತು ನನ್ನ ಮದರ್ಸ್ ಡೇ ದಿನ ಏನಾಗಿತ್ತು, ಮದರ್ಸ್ ಡೇ ದಿನವೂ ಏನೋ ಆಗಿತ್ತು, ಆವತ್ತೂ ಇರಲಿಲ್ಲ. ಅದಕ್ಕೆ ಹೇಳ್ತಾಯಿದ್ದೆ, ನಂದು ಮಾಡೋದಕ್ಕೆ ನೀನು ಅಪ್ಪ ಯಾವಾಗ್ಲೂ ಮಾಡಲ್ಲ, ಮರ್ತೋಗ್ಬಿಡ್ತೀರಾ ಅಂತ ಹೇಳಿ ಬೈತದೆ.
ಅದಷ್ಟೇ
ಆ್ಯಕ್ಚುಲಾಗಿ ನಮ್ಮ ಮನೇಲಿ ಯಾವಾಗಲೂ ಆಗೋದು ಅದೇನೆ, ಅವರಪ್ಪ ಮಕ್ಕಳು ಮರ್ತೋಗ್ಬಿಡ್ತಾರೆ, ನಾನು ಯಾವುದನ್ನು ಮರೆಯಲ್ಲ. ಆಲ್ಮೋಸ್ಟ್ ಎಲ್ಲನೂ ಸೆಲೆಬ್ರೇಟ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಇವಾಗ ಬನ್ನಿ ಕ್ವಿಕ್ಕಾಗಿ ರೆಡಿ ಆಗೋಣ, ಕೇಕ್ ತಿನ್ನೋಣ ಅಂತ ಬೆಳಗ್ಗೆಯಿಂದ ಅಂದ್ಕೊಂಡೆ, ತಿನ್ನಲೇ ಇಲ್ಲ. ತುಂಬಾ ಕ್ರೇವಿಂಗ್ಸ್ ಆಗ್ತಾಯಿತ್ತು ನನಗಂತೂ, ಯಾಕೋ ಕೇಕ್ ತಿನ್ನಬೇಕು ಅಂತ ಹೇಳಿ. ಕೊನೆಗೂ ತಿನ್ನೋಕ್ಕಾಗಲಿಲ್ಲ. ಮಧ್ಯಾಹ್ನ ಎಲ್ಲ ಒಬ್ಬಟ್ಟು ತಿಂದಿದ್ವಲ್ಲ.
ಫ್ರೆಂಡ್ಸ್, ಕೇಕ್ ಖಾಲಿ, ಅವ್ರ ಮಗ
ಇಲ್ಲ, ಇನ್ನು ಕೇಕ್ ಇದೆ, ತಿನ್ನಬೇಕು. ಇವತ್ತೆಲ್ಲ ಆಗಲ್ಲ, ನೆಕ್ಸ್ಟ್ ಡೇ, ನಾಳೆ ನೋಡೋಣ. ನಾಳೆ ಸ್ವಲ್ಪ ಟೇಸ್ಟ್ ಮಾಡಬೇಕು ಹೆಂಗಿದೆ ಅಂತ. ಬೆಳಗ್ಗೆನೂ ತಿಂದಿಲ್ಲ, ನಿಶು ಸ್ವಲ್ಪ ಎಷ್ಟು ತಿನ್ಸಿದ್ರು ಅಷ್ಟೇ ತಿಂದಿರೋದು. ನೋಡೋಣ, ನಾಳೆನಾದರೂ ಅದನ್ನು ಟೇಸ್ಟ್ ಮಾಡ್ತೀನಿ. ಒಂದೇ ದಿನ ಫಂಕ್ಷನ್ ಊಟ ಅದು ಎಲ್ಲ ತಿಂದಾಗ ಅಷ್ಟು ಒಂಥರ ಒಂಥರ ಅನಿಸ್ಬಿಡುತ್ತೆ, ತಿನ್ನೋದಕ್ಕಾಗಲ್ಲ. ಹಾಗಾಗಿ ಕೇಕು ತಿಂದೇ ಇಲ್ಲ. ಇವಾಗ ರೆಡಿ ಆಗೋಣ, ಸ್ಯಾರಿ ಹಾಕ್ಕೊಂಡು. ಫೈನಲಾಗಿ ರೆಡಿ ಆಗಿದ್ದಾಯಿತು. ಸ್ಯಾರಿ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ. ಸ್ಯಾರಿ ಸಿಂಗಲ್ ಪಿನ್ ಮಾಡ್ಕೊಬಿಟ್ಟಿದ್ದೀನಿ. ಇವಾಗ ಹೊರಡಬೇಕು, ಸ್ವಲ್ಪ ವೇಟಿಂಗ್. ವೆಹಿಕಲ್ ಬಂದಿದ ತಕ್ಷಣ ಹೊರಡೋದು ಅಷ್ಟೇ. ಇವತ್ತು ಮಳೆ ಹೂ ಮುಡ್ಕೊಂಬಿಟ್ಟಿದ್ದೀನಿ. ಬೆಳಗ್ಗೆ ಏನಾಯಿತು ಅಂದರೆ, ಚಿಕ್ಕಮ್ಮಾರು ನಾನು ಮರ್ತುಬಿಟ್ಟಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಇಲ್ಲಿಗೆ ಬರ್ತಾರೆ ಅಂತ ಗೊತ್ತಿರಲಿಲ್ಲ. ಅವರು ಹಂಗೆ ಫಂಕ್ಷನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ರು. ನಾನು ಹಿಂಗೆ ಬನ್ನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಅವ್ರು ಏನು ಮಾಡಿದರು, ಕನಕಾಂಬ್ರ ಹೂವು ತೊಗೊಬಿಟ್ಟಿದ್ರು. ನಾನು ಮತ್ತೆ ಮುಡ್ಕೋ ಮುಡ್ಕೋ ಮುಡ್ಕೋ, ಕನಕಾಂಬ್ರ ಹೂವು ಏನೂ ಆಗಲ್ಲ ಅಂತ. ನಾನಿಲ್ಲ, ನಾನು ಕನಕಾಂಬ್ರ ಹೂವು ಮುಡ್ಕೊಳ್ಳಲ್ಲ ಅಂಥೇಳಿ ಬೆಳಗ್ಗೆ ಮುಡ್ಕೊಂಡಿರಲಿಲ್ಲ, ಹಂಗೆ ಹೋಗಿದ್ದೆ. ಅಲ್ಲಿ ಅವರು ಮಳ್ಳೆ ಹೂ ಕೊಟ್ಟರು. ಅದನ್ನು ಹಂಗೆ ಫ್ರೆಶ್ ಆಗಿರುತ್ತೆ, ಸಂಜೆ ಮುಡ್ಕೊಂಡು ಹೋಗ್ಬೋದಲ್ಲ ಅಂತ ತೊಗೊಬಂದು ಎತ್ತಿಟ್ಕೊಂಡಿದ್ದೆ. ಇವಾಗ ಅದೇ ಹೂವು, ಮಳ್ಳೆ ಹೂವನ್ನ ಮುಡ್ಕೊಂಡಿದ್ದೀನಿ. ಈ ರೀತಿ ರೆಡಿಯಾಗಿದ್ದೀನಿ, ಸಿಂಪಲಾಗಿ ಇಯರಿಂಗ್ ಹಾಕ್ಕೊಂಡು. ಅದಕ್ಕೆ ಇದನ್ನು ಮ್ಯಾಚ್ ಮಾಡಿದ್ದೀನಿ, ಹೆಂಗೋ ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು. ಇದು ಮುತ್ತಿದೆ, ಹೆಂಗೋ ಮ್ಯಾಚ್ ಆಗುತ್ತೆ, ಪಿಂಕ್ ಅಲ್ವಾ, ಅದು ಮರೂನು. ಇವಾಗ ಹೊರಡೋಣ. ಇವಾಗ ನಾವು ನೋಡಿ ಚೌಟ್ರಿ ಹತ್ರ ರೀಚ್ ಆಗಿದ್ದೀವಿ. ನಾನು ಬಂದು ಒಂದು ಕಾಲು ಗಂಟೆ ಏನೋ ಆಯಿತು. ಅಷ್ಟರಲ್ಲಿ ನಂದೀಶ್ವರನು ಬಂದು ನಮ್ಮ ಜೊತೆ ಜಾಯ್ನ್ ಆದರು. ಅವ್ರು ಬರೋವರೆಗೂ ನಾವು ಸ್ಟೇಜ್ ಮೇಲೆ ಹೋಗಿ ಫೋಟೋ ತೆಗೆಸ್ಕೊಳ್ಳೋದು ಬೇಡ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಆ್ಯಕ್ಚುಲಾಗಿ ನಾವು ಚಿಕ್ಕಮ್ಮರೆಲ್ಲರೂ ಬರಬೇಕಿತ್ತು. ನಮಗೆಲ್ಲರಿಗೂ ಫಂಕ್ಷನ್ ಹೇಳಿದ್ದಾರೆ, ಫಂಕ್ಷನ್ಗೆ ಹೇಳಿದ್ದಾರೆ ಅಂದರೆ ನಾವೆಲ್ಲರೂ ಜೊತೇಲಿ ಹೋಗೋದಕ್ಕೆ ಟ್ರೈ ಮಾಡ್ತೀವಿ. ಆದರೆ ಕೆಲವೊಂದು ಸರಿ ನಮಗೆ ಕೆಲಸ ಇದ್ದಾಗ ಈ ರೀತಿ ಮಿಸ್ ಆಗುತ್ತೆ. ಅವರು ಬೆಳಗ್ಗೆ ಬರ್ತೀನಿ ಅಂತ ಹೇಳಿದರು. ನಮಗೆ ಕೆಲಸ ಇತ್ತು, ನಂದೀಶ್ ಅವ್ರಿಗೆ ನೆಕ್ಸ್ಟ್ ಡೇ ಕೆಲಸ ಇತ್ತು. ಹಾಗಾಗಿ ನಾವು ನೈಟೇ ನೆನೆ ರಿಸೆಪ್ಷನನ್ನು ಮುಗಿಸ್ಕೊಂಡು, ಫೋಟೋಸ್ ತೆಗೆಸ್ಕೊಂಡು, ಊಟ ಎಲ್ಲ ಮಾಡಿಕೊಂಡು ನಾವಿವಾಗ ರಿಟರ್ನ್ ಆಗ್ತಾಯಿದ್ದೀವಿ. ಹುಡುಗ ಹುಡುಗಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಊಟನೂ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿಸಿದ್ರು. ಅದರಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದೇನು ಅಂದರೆ, ಏನಪ್ಪ ಅದು ಅಂದರೆ, ಗೋಧಿ ನುಚ್ಚು ಮತ್ತು ಪನ್ನೀರ್ ಹಾಕಿ ಪಾಯಸ ಮಾಡಿಸಿದ್ರು. ನಂಗೆ ಸಿಕ್ಕಾಪಟ್ಟೆ ಫೇವರ್ ಆಗಿಬಿಡ್ತು ಅದಂತೂ. ನಾನು ಇವಾಗ ನಾವು ನನ್ನ ಫೇವ್ರೇಟ್ ಜಾಗಕ್ಕೆ ಬಂದ್ವಿ. ನಿನಗೆ ಜಾಸ್ತಿ ಎಲ್ಲಿರೋದಕ್ಕೆ ಇಷ್ಟ ಅಂತ ಕೇಳಿದ್ರೆ ನನಗೆ ರಾಮನಗರದಲ್ಲಿರೋದಕ್ಕೆ ಇಷ್ಟ. ನನಗೆ ಸಿಕ್ಕಾಪಟ್ಟೆ ಫೇವರು ರಾಮನಗರ ಅಂತ ಹೇಳಿದ್ರೆ. ಈ ರೋಡು ಈ ರೀತಿ ಖಾಲಿ ಖಾಲಿ ಇದ್ದಿದ್ದನ್ನು ನೋಡ್ತಾ ಇದ್ದಾಗ ನನಗೆ ಏನು ಅನ್ನಿಸ್ತಾಯಿತ್ತು ಅಂದರೆ, ಟೂ ವೀಲರ್ ತೊಗೊಂಬಂದು ಒಂದು ಲಾಂಗ್ ಡ್ರೈವ್ ಹೋಗಬೇಕು ಅಂತ ಅನ್ನಿಸ್ತಾಯಿತ್ತು. ಅಷ್ಟು ಇಷ್ಟ, ಇಷ್ಟೊಂದು ಪೀಸ್ಫುಲ್ಲಾಗಿತ್ತಲ್ಲ ರೋಡು ಅಂತ ಹೇಳ್ಬಿಟ್ಟು ಅನ್ನಿಸ್ತಾಯಿತ್ತು ನನಗಂತೂ. ನಾನು ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. See you in the next vlog.